ಹಂತದಲ್ಲಿ ಕೂಡ ರಾಜ್ಯ ಕಾರ್ಯಕಾರಿಣಿ ಮತ್ತು ಆಲ್ ಕ್ಯಾಡರ್ ಅಸೋಸಿಯೇಷನ್ ಮಾಡ್ತೇವೆ. ಅದ್ಯಾವುದೂ ಆಗಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಸ ನಮ್ಮ ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಕಚೇರಿಗೆ ಗೈರು ಹಾಜರ ಗೈರು ಹಾಜರಾಗೋದ್ರ ಮೂಲಕ ಆ, ಹೋರಾಟವನ್ನು ಮಾಡ್ತಾರೆ ಎನ್ನುವಂಥ ಒಂದು ನಿರ್ಣಯವನ್ನು ಇವತ್ತಿನ ಸಭೆ ತೆಗೆದುಕೊಂಡಿದೆ. ಸೊ ಇವತ್ತಿನ ಸಭೆ ಜೊತೆ ಆಲ್ ಕ್ಯಾಡರ್ ಅಸೋಸಿಯೇಷನ್ ಸಭೆನೂ ಕೂಡ ಬಹಳ ಮುಖ್ಯ ಇದೆ. ಅವರು ಕೂಡ ಆ, ಈ ನಿರ್ಣಯಕ್ಕೆ ಪೂರಕವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ಅವತ್ತಿನ ಸಭೆ ಏನು ನಿರ್ಣಯ ಆಗ್ತದೆ ಅಂತ ತೆಗೆದುಕೊಂಡು ಅದೇ ಅಂತಿಮ ತೀರ್ಮಾನ ಆಗ್ತದೆ. ಅಲ್ಲಿಂದ ಹೋರಾಟಗಳು ಪ್ರಾರಂಭ ಆಗ್ತದೆ.
ಸರ್, ಇದ್ರ ಹೊರತಾಗಿ ಬೇರೆ ಏನಾದರೂ ಚರ್ಚೆ ಆಯ್ತು ಸರ್?
ಇದ ಪ್ರಮುಖವಾಗಿರುವಂಥ ಮೂರು ವಿಚಾರ. ರಾಜ್ಯ ಏಳನೇ ವೇತನ ಆಯೋಗ ಏನು ಪೇ ಕಮಿಷನ್ ರೆಕಮೆಂಡೇಶನ್ ಮಾಡಿದೆ, ಆ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು. ಇಪ್ಪತ್ತೇಳುವರೆ percent fitment, one seven twenty two ಇಂದ ಕಾಲ್ಪನಿಕ ವೇತನ ನಿಗದಿ, ಒನ್ ಫೋರ್ ಟ್ವೆಂಟಿ ಫೋರಿಂದ ಆರ್ಥಿಕ ಸೌಲಭ್ಯವನ್ನು ನೀಡಬೇಕು ಅನ್ನೋಂಥದ್ದು ಒಂದು. ಎರಡನೇದು N P S O P S ಆಗಬೇಕನ್ನೋ ವಿಚಾರದಲ್ಲಿ ನಾವು ಹಿಂದೆ ಸ್ಟ್ರೈಕ್ ಮಾಡಿದಾಗ ಒಂದು ಕಮಿಟಿ ಮಾಡಿದ್ರು. ಇವತ್ತು ಒಂದು ಸಭೆ ನಡೆದಿಲ್ಲ, ಆ ರಾಜ್ಯಕ್ಕೆ ಹೋಗಿ ವಿಸಿಟ್ ಮಾಡಿಲ್ಲ, ಸರ್ಕಾರಕ್ಕೆ ವರದಿ ಸಲ್ಲಿಸಿಲ್ಲ. ಹಾಗಾಗಿ ಈ ಥರದ ಆದೇಶವನ್ನು ಕೊಟ್ಟು ನಮ್ಮನ್ನು ಕನ್ವಿನ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಬಾರಿ ಸ್ಪಷ್ಟವಾಗಿ ಅವರು ಹಿಂದೆ ಈ ಈ ಸರ್ಕಾರನೂ ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು, ಅದನ್ನು ಇಂಪ್ಲಿಮೆಂಟ್ ಮಾಡ್ತಾನೆ, N P S O P S ಮಾಡ್ತಾನೆ. ಅದ್ರ ಬಗ್ಗೆ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕು. ಮತ್ತು ಉಚಿತ ಆರೋಗ್ಯ ಯೋಜನೆ ಈಗಾಗಲೇ ಅಂತಿಮ ಹಂತದ ಬಂದಿದೆ, ಆದೇಶ ಆಗಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಬಜೆಟ್ ಡಿಸಿಷನ್ ಆಗಿದೆ, ಲೋಕಾರ್ಪಣೆ ಆಗಿಲ್ಲ. ಸೊ ಆ ಲೋಕಾರ್ಪಣೆ ಮಾಡಿ ಚಾಲನೆ ಕೊಡುವಂಥ ಕೆಲಸ ಆಗಬೇಕು. ಈ ಮೂರು ಪ್ರಮುಖವಾಗಿರುವಂಥ ಕಡೆ. ಇನ್ನು ಬೇಡಿಕೆಗಳು ಹೋದಾಗ ಎರಡು ಲಕ್ಷದ ಅರವತ್ತು ಸಾವಿರ ಹುದ್ದೆ ಖಾಲಿ ಇದೆ, ಅದು ಒಂದು ದೊಡ್ಡ ಡಿಮ್ಯಾಂಡ್ ಇದೆ. ಕೌನ್ಸಿಲಿಂಗ್ ಸಿಸ್ಟಮ್ ಆಫ್ ಟ್ರಾನ್ಸ್ಫರ್ ತರಬೇಕು ಅನ್ನೋಂಥ ಡಿಮ್ಯಾಂಡು ಇದೆ. ಆಮೇಲೆ ಶಿಕ್ಷಕರ ಸಮಸ್ಯೆ ಇದೆ, ರೆವಿನ್ಯೂ, ಅವೆಲ್ಲ ಹೇಳ್ತಾ ಹೋದರೆ ತುಂಬ ಇದೆ. ಈಗ ಸದ್ಯಕ್ಕೆ ಮೂರು ವಿಚಾರಗಳನ್ನ ಇಟ್ಕೊಂಡು ನಾವು, ಯೂನಿವರ್ಸಲ್ ಆಗಿರೋಂಥ ವಿಚಾರ ಇಟ್ಕೊಂಡು ನಾವು ಸರ್ಕಾರದ ಮೇಲೆ ಗಮನ ಸೆಳೆಯುವಂಥ, ಒತ್ತಡ ಹಾಕುವಂಥ ಹೋರಾಟದ ತಂತ್ರವನ್ನು ಅನುಸರಿಸ್ತಾ ಇದ್ದೇವೆ. Thank you.
ಹೋರಾಟ ಯಾವ ರೀತಿ?